CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ. ಸೋಮವಾರ ಜುಲೈ ಎಂಟನೇ ತಾರೀಕು ಮತ್ತಾಯನು ಬರೆದ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಬೋಧಿಸುತ್ತಿರುವಾಗ ಯಹೂದಿ ಅಧಿಕಾರಿಯೊಬ್ಬನು ಅಲ್ಲಿಗೆ ಬಂದನು. ಅವನು ಯೇಸುವಿನ ಮುಂದೆ ಮೊಣಕಾಲೂರಿ, ನನ್ನ ಮಗಳು ಈಗ ತಾನೇ ಸತ್ತು ಹೋದಳು, ಆದರೂ ತಾವು ದಯಮಾಡಿಸಿ ತಮ್ಮ ಹಸ್ತಗಳನ್ನು ಆಕೆಯ ಮೇಲಿಡಬೇಕು, ಅವಳು ಮರಳಿ ಬದುಕುವಳು ಎಂದು ಬೇಡಿಕೊಂಡನು. ಯೇಸು ಎದ್ದು ಅವನ ಹಿಂದೆ ಹೊರಟರು. ಶಿಷ್ಯರು ಹಿಂಬಾಲಿಸಿ ಹೋದರು. ಹೋಗುತ್ತಿದ್ದಾಗ ಹನ್ನೆರಡು ವರ್ಷಗಳಿಂದ ರಕ್ತಸ್ರಾವ ರೋಗದಿಂದ ಬಹಳವಾಗಿ ನರಳುತ್ತಿದ್ದ ಒಬ್ಬ ಮಹಿಳೆ ಹಿಂಬದಿಯಿಂದ ಬಂದು ಯೇಸುವಿನ ಉಡುಪಿನ ಅಂಚನ್ನು ಮುಟ್ಟಿದಳು. ನಾನು ಅವರ ಉಡುಪುಗಳನ್ನು ಮುಟ್ಟಿದರೆ ಸಾಕು, ಗುಣ ಹೊಂದುವೆನು ಎಂದು ಕೊಂಡಿದ್ದಳು. ಆಕೆ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ, ಹೆದರಬೇಡ, ನಿನ್ನ ವಿಶ್ವಾಸ ನಿನ್ನನ್ನು ಗುಣಪಡಿಸಿದೆ ಎಂದರು. ಆ ಕ್ಷಣದಲ್ಲಿಯೇ ಆಕೆ ವ್ಯಾಧಿಯಿಂದ ಮುಕ್ತಳಾದಳು. ಯೇಸು ಆ ಅಧಿಕಾರಿಯ ಮನೆಯನ್ನು ತಲುಪಿದರು. ಅಲ್ಲಿ ವಾದ್ಯದವರು ಗದ್ದಲ ಮಾಡುತ್ತಿದ್ದ ಜನಜಂಗುಳಿಯನ್ನು ಕಂಡು, ಎಲ್ಲರೂ ಇಲ್ಲಿಂದ ಹೊರಡಿರಿ, ಬಾಲಕಿ ಸತ್ತಿಲ್ಲ, ನಿದ್ರಿಸುತ್ತಿದ್ದಾಳೆ ಎಂದರು. ಜನರು ನಕ್ಕು ಅವರನ್ನು ಪರಿಹಾಸ್ಯ ಮಾಡಿದರು. ಆದರೂ ಜನರ ಗುಂಪನ್ನು ಹೊರಗೆ ಕಳುಹಿಸಿ ಯೇಸು ಕೊಠಡಿಯೊಳಗೆ ಹೋಗಿ ಬಾಲಕಿಯ ಕೈಯನ್ನು ಹಿಡಿದು ಎಬ್ಬಿಸಿದರು. ಆಕೆ ಎದ್ದಳು. ಈ ಸಮಾಚಾರ ಆ ನಾಡಿನೆಲ್ಲ ಹರಡಿತು. ಪ್ರಭುವಿನ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. CARMEL ಧ್ಯಾನವನ್ನು ಆಲಿಸುವ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಇವತ್ತಿನ ಶುಭ ಸಂದೇಶದಲ್ಲಿ ಎರಡು ವ್ಯಕ್ತಿಗಳು ಯೇಸುವಿನಿಂದ ಮುಕ್ತಿಯನ್ನು ಗುಣವನ್ನು ಹೊಂದುತ್ತಾರೆ. ಯಹೂದಿ ಅಧಿಕಾರಿಯೊಬ್ಬನ ಮಗಳು ಸತ್ತಿದ್ದಳು, ಅವಳು ಜೀವಂತವಾಗಿ ಎದ್ದು ಬರುತ್ತಾಳೆ. ರಕ್ತಸ್ರಾವದಿಂದ ನರಳುತ್ತಿದ್ದ ಆ ಸ್ತ್ರೀ ಗುಣ ಹೊಂದುತ್ತಾಳೆ. ಆದರೆ ಅವರ ಈ ಅದ್ಭುತ ಕಾರ್ಯಗಳಿಗೆ ಸ್ಫೂರ್ತಿ ಈ ಎರಡು ವ್ಯಕ್ತಿಗಳ ಆಳವಾದ ವಿಶ್ವಾಸ. ಪ್ರಾರ್ಥನಾ ಮಂದಿರ ಮಂದಿರದ ಈ ಅಧಿಕಾರಿ ಯಾಯಿರ ಒಬ್ಬ ದೊಡ್ಡ ಅಧಿಕಾರಿಯಾದರೂ ಆತನ ವಿಶ್ವಾಸ ಬಹಳ ವಿನಯದಿಂದ ಕೂಡಿತ್ತು. ಯೇಸು ಒಂದು ಮಾತನ್ನು ಹೇಳಿದರೆ ಸಾಕು, ಯೇಸು ನನ್ನ ಮಗಳನ್ನು ಸ್ಪರ್ಶಿಸಿದರೆ ಸಾಕು, ಯೇಸು ಬಂದು ಕಣ್ಣಾಯಿಸಿದರೆ ಸಾಕು, ನನ್ನ ಮಗಳು ಸ್ವಸ್ಥಳಾಗುವಳು ಎಂಬ ಭರವಸೆ ಈ ಅಧಿಕಾರಿಯಲ್ಲಿತ್ತು. ವಿನಯದಿಂದ ಆತ ಯೇಸುವಿನಲ್ಲಿ ಬರುತ್ತಾನೆ. ತಾವು ತಮ್ಮ ಹಸ್ತದಿಂದ ನನ್ನ ಮಗಳನ್ನು ಸ್ಪರ್ಶಿಸಬೇಕಂತ ಕೇಳಿಕೊಳ್ಳುತ್ತಾನೆ. ವಿನಯದ, ನಮ್ರತೆಯ, ಸಮರ್ಪಣೆಯ ವಿಶ್ವಾಸ ಈ ಅಧಿಕಾರಿಯದ್ದು. ಇನ್ನೊಂದು ಮಹಿಳೆ, ರಕ್ತಸ್ರಾವದಿಂದ ನರಳುತ್ತಿದ್ದ ಮಹಿಳೆ, ಈತಳ ವಿಶ್ವಾಸ ಇನ್ನೊಂದು ವಿಧದ್ದು. ಆ ವಿಶ್ವಾಸ, ಯೇಸು ನನ್ನನ್ನು ಸ್ಪರ್ಶಿಸಬೇಕಂತಿಲ್ಲ, ನಾನೇ ಯೇಸುವಿನ ಬಟ್ಟೆಗಳನ್ನು ಮುಟ್ಟಿದರೆ ಸಾಕು ಗುಣ ಹೊಂದುತ್ತೇನೆ ಎಂಬ ಆತ್ಮವಿಶ್ವಾಸ, ಧೈರ್ಯ ಮತ್ತು ಆತ್ಮವಿಶ್ವಾಸದ ವಿಶ್ವಾಸ. ಅಂದರೆ ಒಂದು ಮಹಿಳೆ ಆ ಜನಜಂಗುಳಿಯಲ್ಲಿ ಮಧ್ಯೆ ಅಸ್ಪೃಶ್ಯತೆ ಆದ ಆ ಮಹಿಳೆ, ಯಹೂದ್ಯರಿಗೆ ರಕ್ತಸ್ರಾವ ಆಗುತ್ತಿರುವ ಸ್ತ್ರೀಯರು ಅಸ್ಪೃಶ್ಯರಾಗಿದ್ದರು. ಅಂತ ಒಂದು ಮಹಿಳೆ ಯೇಸುವಿನನ್ನು ಬಂದು ಅವರ ಉಡುಪನ್ನು ಮುಟ್ಟುವುದು ಒಂದು ನಿಜವಾದ ಎದೆಗಾರಿಕೆ. ಈ ಎದೆಗಾರಿಕೆ ಮತ್ತು ಈ ಆತ್ಮವಿಶ್ವಾಸ ಎಲ್ಲಿಂದ ಬಂತು? ಆ ಮಹಿಳೆಯಲ್ಲಿದ್ದ ಆ ಭಕ್ತಿ ಮತ್ತು ಶ್ರದ್ಧೆಯಿಂದ. ಯೇಸು ನನ್ನನ್ನು ಮುಟ್ಟಬೇಕಾಗಿಲ್ಲ, ನಾನೇ ಅವರ ಬಟ್ಟೆಯ ಅಂಚನ್ನು ಮುಟ್ಟಿದರೂ ಗುಣ ಹೊಂದುತ್ತೇನೆ ಎಂಬ ಆತ್ಮವಿಶ್ವಾಸ. ಹಾಗೆ ಈ ಎರಡು ವ್ಯಕ್ತಿಗಳಲ್ಲಿ ನಾವು ನೋಡುತ್ತೇವೆ ಎರಡು ವಿಧದ ವಿಶ್ವಾಸ. ಒಂದು ನಮ್ರತೆಯ ವಿಶ್ವಾಸ, ಇನ್ನೊಂದು ಧೈರ್ಯದಿಂದ ತುಂಬಿದ ಆತ್ಮವಿಶ್ವಾಸದ ವಿಶ್ವಾಸ. ಈ ಎರಡೂ ವಿಶ್ವಾಸಗಳು ಆ ವ್ಯಕ್ತಿಗಳಲ್ಲಿ ಮಹಾನ್ ಅದ್ಭುತಗಳನ್ನು ಮಾಡಿದವು. ನಮ್ಮ ಜೀವನದಲ್ಲಿಯೂ ನಾವು ಆಳವಾದ ವಿಶ್ವಾಸವನ್ನು ಹೊಂದಿದ್ದರೆ ನಾವು ಅದ್ಭುತ ಮಹತ್ ಕಾರ್ಯಗಳನ್ನು ನಮ್ಮ ಜೀವನದಲ್ಲಿ ನೋಡ್ತೇವೆ. ನಾವು ಈ ನಮಗೇನಾಗಬೇಕು ಅದನ್ನು ನಾವು ವಿಶ್ವಾಸಿಸಿದಾಗ ದೇವರು ಅದನ್ನು ಮಾಡಿಯೇ ತೀರುತ್ತಾರೆ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ. ಆದರೆ ಅಸಾಧ್ಯ ಎಂಬುದು ಅನೇಕ ಬಾರಿ ನಮ್ಮನ್ನೇ ನಾವು ದೇವರಿಗೆ ಸಮರ್ಪಿಸುವ ಆ ಸಮರ್ಪಣಾ ಭಾವನಾ ಮತ್ತು ಮತ್ತು ಶರಣಾಗತಿ, ಇದು ಬಹಳ ಕಷ್ಟ. ಕೆಲವೊಮ್ಮೆ ಸಂಪೂರ್ಣವಾಗಿ ನಮಗೆ ವಿಶ್ವಾಸಿಸಲಾಗುವುದಿಲ್ಲ.
ಪ್ರಿಯರೇ, ವಿಶೇಷವಾಗಿ ಇಂದು ಈ ಶುಭ ಸಂದೇಶ ನಮಗೆ ನೀಡುವ ಕರೆ, ದೇವರಿಗೆ ವಿಶ್ವಾಸಿಸುವವರು ಅದ್ಭುತಗಳನ್ನು ನೋಡುತ್ತಾರೆ ತಮ್ಮ ಜೀವನದಲ್ಲಿ. ನಮ್ಮ ದೃಢ ವಿಶ್ವಾಸವನ್ನು ದೇವರಲ್ಲಿ ಇರಿಸೋಣ ಮತ್ತು ಆ ವಿಶ್ವಾಸದಲ್ಲಿ ನಡೆಯೋಣ. ಪ್ರಿಯರೇ, CARMEL DHYAANA ದೈನಂದಿನ ವಾಚನಗಳ ಮೇಲಿನ ಧ್ಯಾನ ಇದು ಕಾರ್ಮೆಲ್ ಗುರುಗಳ ಕೊಡುಗೆಯಾಗಿದೆ. ಇಂದಿನ ಈ ಧ್ಯಾನವನ್ನು ನಿಮಗೆ ನೀಡಿದರು ವಂದನೆ ಸ್ವಾಮಿ ವಿಜಯ್ ಡಿಕಾಸ್ಟಾ. ವಂದನೆಗಳು. ಆಮೇನ್.